ಬಹುಶಃ ಬಹಳ ಜನರಿಗೆ ಕಾಂಗ್ರೆಸ್ ಸರ್ಕಾರದಿಂದ ಈ ಕೆಲಸ ಆಗಿದೆ ಅಂತ ತಪ್ಪು ಕಲ್ಪನೆ ಬರಬಾರದು. ಈ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾದಂಥ ಬಸವರಾಜ ಬೊಮ್ಮಾಯಿಯವರು, ಶಿಕ್ಷಣ ಸಚಿವರಾದಂಥ ಬಿ ಸಿ ನಾಗೇಶ್ ಅವರು, ಅವರೇ ಸಮಾಜ ವಿಜ್ಞಾನದ ಒಂಬತ್ತನೇ ತರಗತಿಯಲ್ಲಿ ಏನು ಬಸವಣ್ಣವರ ಚರಿತ್ರೆ ಪರಿಷ್ಕರಣೆ ಮಾಡಿದ್ದಾರೆ, ಆ ಪರಿಷ್ಕರಣದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಲೆಟರ್ ಪ್ಯಾಡ್ನಲ್ಲಿನೇ ಮೊದಲು ಏನಿತ್ತು, ಈಗ ಏನು ಮಾಡಬೇಕು ಅನ್ನೋದನ್ನು ಬರೆಸಿ ಮುಖ್ಯಮಂತ್ರಿಗಳೇ ರುಜು ಹಾಕಿ ಕಳಿಸಿಕೊಟ್ಟಿದ್ದಾರೆ. ಅಂದರೆ ಒಬ್ಬ ವೀರಶೈವ ಸಮಾಜದ ಮುಖ್ಯಮಂತ್ರಿಗಳು ಮೂಲ ಪದವನ್ನು ತೆಗೆದು ಹಾಕಿರುವಂಥದ್ದು ಎಷ್ಟು ನೋವಿನ ಸಂಗತಿ. ಆದರೆ ಅವರ ಕಾಲದಲ್ಲಿ ಅದು ಶಿಫಾರಸಾಯಿತು. ಆ ಪುಸ್ತಕ ಮುದ್ರಣಗೊಂಡು ಕಾಂಗ್ರೆಸ್ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಅದನ್ನು ಜಾರಿಗೆ ತಂದರು. ಹಿಂದೆ ಕಾಂಗ್ರೆಸ್ನವರು ವೀರಶೈವದಿಂದ ಲಿಂಗಾಯತ ಬೇರ್ಪಡಿಸುವಂಥ ಕೆಲಸ ಮಾಡಿದರು. ಆ ಸಂದರ್ಭದಲ್ಲಿ ಪಂಚಪೀಠಗಳು ವಿರಕ್ತ ಮಠಾಧೀಶರ ಸಹಯೋಗದೊಂದಿಗೆ ಅಖಿಲ ಭಾರತ ವೀರಶೈವ ಮಹಾಸಭೆಯೊಂದಿಗೆ ಕೈ ಜೋಡಿಸಿ ಅದರಲ್ಲಿ ಜಯಶಾಲಿಯಾಗಿದ್ದು ನಮಗೆಲ್ಲ ಗೊತ್ತಿದೆ. ಅವರು ಬೇರ್ಪಡಿಸುವಂಥ ಕೆಲಸ ಮಾಡಿದರು. ಆದರೆ ಬಿ ಜೆ ಪಿ ಸರ್ಕಾರ ಗೊತ್ತಿಲ್ಲದಂತೆಯೇ ನಮ್ಮ ಸಮಾಜದ ಒಬ್ಬ ಮುಖ್ಯಸ್ಥರು ವೀರಶೈವ ಅನ್ನುವಂಥ ಪದ ತೆಗೆದು ಹಾಕಿದ್ದಕ್ಕೆ ಯಾವುದೇ ಕ್ಷಮೆ ಕೊಡಲಿಕ್ಕಂತೂ ಖಂಡಿತವಾಗಿ ಸಾಧ್ಯ ಇಲ್ಲ. ಬಹುಶಃ ಇಂಥ ತಪ್ಪುಗಳನ್ನು ನಮ್ಮ ಧರ್ಮದ ನಾಯಕರು ಮಾಡಬಾರದು ಅನ್ನೋದನ್ನು ಈ ತುಂಬಿದ ಸಮಾರಂಭದಲ್ಲಿ ಗಟ್ಟಿಯಾದಂಥ ಧ್ವನಿಯಲ್ಲಿ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ.